Hello, welcome back to the channel. Thank you ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದ್ದೀರಾ, ಸಪೋರ್ಟ್ ಮಾಡ್ತಿದ್ದೀರಾ. ಫಸ್ಟ್ ಟೈಮ್ ಇದೇ ಒಂದು ವಿಡಿಯೋ ಮುಖಾಂತರ ನನ್ನ ಚಾನಲ್ನ ವಿಸಿಟ್ ಮಾಡ್ತಿದ್ರೆ ಮತ್ತು ರಿಟರ್ನಿಂಗ್ ಸಬ್ಸ್ಕ್ರೈಬರ್ಸ್ ಇದ್ದರೆ ಎಲ್ಲರಿಗೂ welcome and welcome back. ಇವತ್ತು ಒಂದು ಇಂಪಾರ್ಟೆಂಟ್ ವಿಷಯ ನಾನು ನಿಮ್ಮ ಹತ್ರ ಶೇರ್ ಮಾಡ್ತಾ ಇದ್ದೀನಿ. ನಾನು ಫೈವ್ ಫೈವ್ ಪೋರ್ಟಲಲ್ಲಿ ಸ್ಟೂಡೆಂಟ್ ಬ್ರಾಸ್ಲೆಟ್ ಅಂತ ಪ್ರಿಪೇರ್ ಮಾಡಿ ಕೊಟ್ಟೆ. ಹಾಗೆಯೇ ಎಗೇನ್ ಟ್ವೆಂಟಿ ಥರ್ಡ್ ಅಂದರೆ ಈ ಒಂದು ಫೈವ್ ಫೈವ್ ಪೋರ್ಟಲಲ್ಲೇ ನಾನು ಇನ್ನೊಂದು ಬ್ರಾಸ್ಲೆಟ್ ಕ್ರಿಯೇಟ್ ಮಾಡಿದ್ದೀನಿ, ಕಾಂಪಿಟೇಟಿವ್ ಎಕ್ಸಾಮ್ಸ್ಗೆ ಪ್ರಿಪೇರ್ ಆಗೋರಿಗೆ ಅಂತ. ಸೊ ಇದೂ ಸಹ ರಿಕ್ವೆಸ್ಟೆಡ್ಡೇ. ತುಂಬ ಜನ ನನಗೆ ಕಮೆಂಟ್ಸಲ್ಲೂ ಮೆಸೇಜ್ ಮಾಡ್ತಿದ್ರು, ಪರ್ಸ್ನಲ್ ಮೆಸೇಜಸ್ಸು ಮಾಡ್ತಾಯಿದ್ರು, ಮೇಡಮ್ ಕಾಂಪಿಟೇಟಿವ್ ಎಕ್ಸಾಮ್ಸ್ಗೆ ಹೋಗೋರಿಗೋಸ್ಕರ ಒಂದು ಬ್ರಾಸ್ಲೆಟ್ ಮಾಡಿ ಅಥವಾ ನಾವು ಆ ಸ್ಟಡಿ ಬ್ರಾಸ್ಲೆಟ್ನ ಯೂಸ್ ಮಾಡಬಹುದಾ ಅಂತ. ಸೊ ಅದಕ್ಕೋಸ್ಕರನೇ ಈ ಒಂದು ಬ್ರಾಸ್ಲೆಟ್ನ ತೊಗೊಂಡು ಬಂದಿದ್ದೀನಿ. ಸೊ ಇದು ಯಾರ್ಯಾರು ಕಾಂಪಿಟೇಟಿವ್ ಎಕ್ಸಾಮ್ಸ್ಗೆ ಪ್ರಿಪೇರ್ ಆಗ್ತಿದ್ದೀರೋ ಅವರಿಗೆ ಅಂತ ನಾನು ಪ್ರಿಪೇರ್ ಮಾಡಿರೋದು. ಈ ಒಂದು ಬ್ರಾಸ್ಲೆಟ್ ಬೇಕಾದರೆ ಡಿಸ್ಕ್ರಿಪ್ಷನಲ್ಲಿ ನನ್ನ ವಾಟ್ಸಪ್ ನಂಬರ್ ಇರುತ್ತೆ, ವಾಟ್ಸಪ್ ನಂಬರ್ಗೆ ಮೆಸೇಜ್ ಮಾಡಿ ನಿಮ್ಮ ಈ ಒಂದು ಬ್ರಾಸ್ಲೆಟ್ನ ಪರ್ಚೇಸ್ ಮಾಡಬಹುದು. ಅಗೇನ್ ಈ ಬ್ರಾಸ್ಲೆಟ್ ಪರ್ಚೇಸ್ ಮಾಡಿದ ಮೇಲೆ ನಾನು ಹೇಳಿರುವಂತೆ ನಾನು ಹೇಳಿರುವಂತೆ ಇದು ದೊಡ್ಡವರಿಗೆ, ಯಾರ್ಯಾರು ಕಾಂಪಿಟೇಟಿವ್ ಎಕ್ಸಾಮ್ಸ್ ಬರಿತಿದ್ದೀರೋ ಅವರಿಗೆ ಮತ್ತೆ ನಾನು ಕನ್ಫರ್ಮ್ ಮಾಡ್ತಿದ್ದೀನಿ, ಇದನ್ನು ಲೆಫ್ಟ್ ಹ್ಯಾಂಡಿಗೆ ಯೂಸ್ ಮಾಡುವಂಥದ್ದು. ಹಾಗೆಯೇ ಇದು ರೆಡ್ ಆನಿಕ್ಸ್ ಅಲ್ಲ, ಮತ್ತೆ ಕನ್ಫರ್ಮ್ ಮಾಡ್ತಾ ಇದ್ದೀನಿ. ನಾನು ಸ್ಟಡಿ ಬ್ರಾಸ್ಲೆಟ್ಗೆ ಯೂಸ್ ಮಾಡಿರೋದು ಆನಿಕ್ಸ್, ಇದು ರೆಡ್ ಆನಿಕ್ಸ್ ಅಲ್ಲ. ಓಕೆ, ಸೊ ಇದು ಕಾಂಪಿಟೇಟಿವ್ ಎಕ್ಸಾಮ್ಸ್ಗೆ ಅಂತ ಪ್ರಿಪೇರ್ ಮಾಡಿರೋದು. ಯಾರಿಗೆ ಬೇಕೋ ನೀವು ಈ ಬ್ರಾಸ್ಲೆಟ್ನ ಯೂಸ್ ಮಾಡಬಹುದು. And you can see flash, maybe ಈ ಲೈಟಲ್ಲಿ ಕಾಣಿಸ್ತಾ ಇಲ್ಲ, ಬಟ್ ಈ ಬ್ರಾ ನೋಡಿ ಇಲ್ಲಿ ಕಾಣಿಸ್ತಾ ಇದೆ ಫ್ಲ್ಯಾಶ್. ಸೊ ಇದು ಲ್ಯಾಬ್ರೋಡರೈಟ್ ತುಂಬ ಚೆನ್ನಾಗಿ ವರ್ಕ್ ಆಗತ್ತೆ. ಇಲ್ಲೂ ಶೈನ್ ಆಗ್ತಿದೆ ನೋಡಿ ಇಲ್ಲೂ. ಸೊ ಸೆಲೆಕ್ಟೆಡ್ ಬೀಡ್ಸ್ನೇ ನಾನು ಯೂಸ್ ಮಾಡಿದ್ದೀನಿ, ಬೇಕಾದವ್ರು ಪರ್ಚೇಸ್ ಮಾಡ್ಕೋಬಹುದು. ಆ್ಯಂಡ್ ಇವತ್ತಿನ ಟಾಪಿಕ್ ನಿಮ್ಮ person current true deep feelings ಏನಿದೆ ನಿಮ್ಮ ಬಗ್ಗೆ ಅನ್ನೋದ್ರ ಬಗ್ಗೆ ಒಂದು ಟಾಪಿಕ್. Thank you. So ನಿಮ್ಮ ಪರ್ಸನ್ಗೆ ತುಂಬ ಭಯ ಆಗಿದೆ. ಸಿ you can see ಎಷ್ಟು ಬೇಗ ಅದು ಬರ್ನ್ ಆಗಿ ಒಂದು ಡ್ರಾಪ್ ಬೀಳೋಷ್ಟೊತ್ತಿಗೆ ಎಷ್ಟು ಜೋರಾಗಿ ಬರ್ನ್ ಆಯಿತು ಅಂತ. ಸೊ ನಿಮ್ಮ ಪರ್ಸನ್ಗೆ ಭಯ ಆಗಿದೆ, ಈ ವ್ಯಕ್ತಿ ನನ್ನ ಜೊತೆಗೆ ಇರ್ತಾರಾ ಇಲ್ವಾ, ಈ ವ್ಯಕ್ತಿನ ನಾನು ನಂಬಿದ್ದೀನಿ, ಬಟ್ ಯಾಕೆ ಈ ವ್ಯಕ್ತಿ ನನ್ನ ನಂಬ್ತಾ ಇಲ್ಲ, ಈ ವ್ಯಕ್ತಿಯ ಬಿಹೇವಿಯರ್ ಯಾಕೆ ಚೇಂಜ್ ಆಗಿದೆ ಅಂತ ನಿಮ್ಮ ಪರ್ಸನ್ ತುಂಬ ಡೀಪರ್ ಲೆವೆಲಲ್ಲಿ ಯೋಚನೆ ಮಾಡ್ತಿದ್ದಾರೆ. ತುಂಬ ತುಂಬ ಅಂದರೆ ಹೇಗೆ ಅಂದರೆ ಭಯನೂ ಆಗಿದೆ, ಜೊತೆಗೆ ಕನ್ಫ್ಯೂಷನ್ ಆಗಿದೆ ಅವರಿಗೆ. ಇವ್ರು ನನ್ನಿಂದ ದೂರ ಆಗಬೇಕು ಅಂತಲೇ ಜಗಳ ಮಾಡ್ತಿದ್ದಾರಾ ಅಥವಾ ಅವರಿಗೆ ನಿಜವಾಗ್ಲೂ ಹರ್ಟ್ ಮಾಡಿದ್ದೀನ ನಾನು ಅನ್ನೋದನ್ನು ನಿಮ್ಮ ಪರ್ಸನ್ ತುಂಬಾ ಯೋಚನೆ ಮಾಡ್ತಿರುವಂಥದ್ದು, ಕನ್ಫ್ಯೂಷನಲ್ಲಿರುವಂಥದ್ದು. ಹಾಗೆಯೇ ಅವ್ರು ಅಂದ್ಕೊಳ್ಳೋದು, ನಾನು ಯಾವಾಗ ಯಾವಾಗ ಮೀಟ್ ಆಗ್ತೀನೋ ಆವಾಗೆಲ್ಲ ನಾನು ಖುಷಿ ಕೊಡಬೇಕು, ಸಂತೋಷದಿಂದ ಒಂದು ಟೈಮ್ನ ಸ್ಪೆಂಡ್ ಮಾಡಬೇಕು ಅಂತ. ಬಟ್ ಹಾಗಾಗ್ತಾ ಇಲ್ಲ. ನಾನು ಅಬ್ಸರ್ವ್ ಮಾಡ್ದಂಗೆ ನಾವು ಯಾವಾಗ ಯಾವಾಗ ಮೀಟ್ ಆಗಿದ್ದೀವೋ ಆವಾಗೆಲ್ಲ ನಮ್ಮಿಬ್ಬರ ಮಧ್ಯೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಜಾಸ್ತಿ ಆಗ್ತಿದೆ. ಇದಕ್ಕೋಸ್ಕರ ನಾನೇನಾದರೂ ಆ್ಯಕ್ಷನ್ ತಗೋಬೇಕು ಅನ್ನೋದನ್ನು ನಿಮ್ಮ ಪರ್ಸನ್ ತುಂಬ ಯೋಚನೆ ಮಾಡ್ತಿದ್ದಾರೆ. ಎಸ್, ಅವರಿಗೆ ರೊಮ್ಯಾಂಟಿಕ್ ಫೀಲಿಂಗ್ಸ್ ಜಾಸ್ತಿ ಇದೆ ನಿಮ್ಮ ಮೇಲೆ. ಕಿಸ್, ಹಗ್, ಸೆಕ್ಸ್ ಈ ರೀತಿ ರೊಮ್ಯಾಂಟಿಕ್ ಆಗಿ ಅವರು ನಿಮ್ಮ ಬಗ್ಗೆನೇ ಯೋಚನೆ ಮಾಡ್ತಿದ್ದಾರೆ. ಪ್ರೀತಿಯಲ್ಲಿ ನಿಮ್ಮನ್ನು ಬಿಟ್ಟರೆ ನನ್ನ ಲೈಫಲ್ಲಿ ಬೇರೆ ಯಾರು ಬೇಡ ಅನ್ನೋ ಅಷ್ಟು ಪ್ರೀತಿಯಲ್ಲಿ ಅವರು ನಿಮ್ಮನ್ನು ಮಿಸ್ ಮಾಡ್ಕೋತಾ ಇದ್ದಾರೆ. ಅಗೇನ್ ಇಲ್ಲಿ ನಿಮ್ಮ ಪರ್ಸನ್ ನೀವು ನೋಡಿರೋ ಹಾಗೆಯೇ ತುಂಬ ಇನ್ನೋಸೆಂಟ್ ಆ ರೀತಿ, ಹಾಗೆಯೇ ಅಂದರೆ ಒಬ್ರಿಗೊಬ್ರು ತುಂಬ ವ್ಯಾಲ್ಯೂಸ್ ಕೊಡುವಂಥದ್ದು. ಇದು ಮೇಲ್ ಫಿಮೇಲ್ ಯಾರಾದರೂ ಆಗಿರಬಹುದು, ವ್ಯಾಲ್ಯೂಸ್ ಕೊಡುವಂಥದ್ದು ಅಂದರೆ ನಿಮ್ಮ ಎಮೋಷನ್ಗೆ ಇವರು ತುಂಬ ವ್ಯಾಲ್ಯೂಸ್ ಕೊಡುವಂಥದ್ದು, ರೆಸ್ಪೆಕ್ಟ್ ಮಾಡುವಂಥದ್ದು. ನಿಮ್ಮ ಕೆಲಸ ಅಥವಾ ನಿಮ್ಮ ಬಿಸ್ನೆಸ್ಸಲ್ಲಿ ಯಾವುದೇ ರೀತಿ ಡಿಸ್ಟ್ರಾಕ್ಷನ್ಸ್ ಆಗಬಾರ್ದು, ಯಾವುದೇ ರೀತಿ ತೊಂದರೆ ಆಗ್ದಂಗೆ ನೋಡ್ಕೋಬೇಕು ಅನ್ನುವಂಥದ್ದು ಈ ವ್ಯಕ್ತಿಯ ಉದ್ದೇಶ. ಇವರು ಎಷ್ಟೊಂದು ಸತಿ ಹೇಳಿರ್ತಾರೆ, ನಾನು ನಿನಗೆ ಡಿಸ್ಟರ್ಬ್ ಮಾಡಲ್ಲ, ನಾನು ನಿನ್ನ ಲೈಫಲ್ಲಿ ಮತ್ತೆ ವಾಪಸ್ ಬರಲ್ಲ ಅಂತ. ಹಾಗಾಗಿನೂ ಎಷ್ಟೋ ಸತಿ ಅವರು ವಾಪಸ್ ಬಂದಿದ್ದಾರೆ. ನಿಮ್ಮಿಬ್ಬರ ಜಗಳ ಎಸ್ ತುಂಬ ಸೀರಿಯಸ್ ಆಗಿ ಆದ್ರೂ ಈ ವ್ಯಕ್ತಿ ಯೋಚನೆ ಮಾಡುವಂಥದ್ದು, ನಾನಿಲ್ಲ ಅಂದರೆ ಇವ್ರಿಗೆ ಸಪೋರ್ಟ್ ಯಾರೂ ಇರೋದಿಲ್ಲ, ಅಥವಾ ಈ ವ್ಯಕ್ತಿ ತುಂಬ ಏನಂತಾರೆ ಎಮೋಷನ್ ಜಾಸ್ತಿ, ಏನಾದರೂ ಹೆಚ್ಚು ಕಮ್ಮಿ ಆದರೆ ಅನ್ನೋ ಭಯ ಅವ್ರಿಗೆ ಜಾಸ್ತಿ ಇದೆ. ಅಲ್ಲಿ ಕ್ಯೂಪಿಡ್ ನನಗೆ ಕಾಣಿಸ್ತಾ ಇರುವಂಥದ್ದು ಅಂದರೆ ಮೆಸೆಂಜರ್, ಲವ್ ಮೆಸೆಂಜರ್. ಸೊ ಹೇಗೆ ಅಂದರೆ ಟೆಲಿಪತಿ ಮುಖಾಂತರ ಅಥವಾ ಈ ಈ ಈ ಟೈಮಲ್ಲಿ ಅವ್ರನ್ನ ನೆನಪಿಸ್ಕೊಂತ ಇರ್ಬೋದಾ, ಈ ಥರ ಅವರು ಡ್ರೀಮ್ಸಲ್ಲಿ ನಿಮ್ಮನ್ನು ನೆನಪಿಸ್ಕೊಳ್ಳೋ ಅಂಥದ್ದು, ನಿಮಗೆ ಟೆಲಿಪತಿ ಮುಖಾಂತರ ಮೆಸೇಜಸ್ನ ಕಳಿಸುವಂಥದ್ದು. ಎಸ್, ಇಲ್ಲಿ ಏಜ್ ಗ್ಯಾಪ್ ಇದ್ರೂ ನಿಮ್ಮಿಬ್ಬರ ಮಧ್ಯ ಎಲ್ಲೋ ಒಂದು ಕಡೆ ನೀವು ಹೇಳೋ ಮಾತನ್ನೇ ಅವರು ಜಾಸ್ತಿ ಕೇಳ್ತಾರೆ ಅಂತ ಅನ್ಸತ್ತೆ. ಹಾಗೆಯೇ ಅವ್ರು ಹೇಳೋವಂಥದ್ದು, ನಾನು ನನ್ನ ಲೈಫಲ್ಲಿ ಯಾರಿಗೂ ಇಷ್ಟು ಮಣಿದಿರಲಿಲ್ಲ, ಅಂದರೆ ಇಷ್ಟು ಒಬೆ ಆಗಿರಲಿಲ್ಲ, ಬಟ್ ನೀನೇನಾದರೂ ಹೇಳಿದ್ರೆ ಅಥವಾ ನೀನೇನಾದರೂ ಅಡ್ವೈಸ್ ಮಾಡಿದ್ರೆ ಅದನ್ನು ನಾನು ತಗೊಂಡಿದ್ದೀನಿ, ತಗೋತೀನಿ. ಯಾಕಂದರೆ ನೀನು ನೀನೊಬ್ಬಳೇ ಅಥವಾ ಒಬ್ಬನೇ ನನ್ನ ಜೀವನದಲ್ಲಿ ನನ್ನ ಇಂಪ್ರೂವ್ಮೆಂಟ್ಗೆ ಅಥವಾ ನನ್ನ ಲೈಫ್ ಪರ್ಪಸ್ಗೆ ಜೊತೆಯಾಗಿ ನಿಂತಿದ್ದು.
ಈ ವ್ಯಕ್ತಿ ಹೇಳುವಂಥದ್ದು, ನಿದ್ದೆ ಬರ್ದಿದ್ದಾಗ ಅಥವಾ ನನಗೆ ಸೋಂಬೇರಿತನ ಅನ್ನಿಸ್ದಾಗೆಲ್ಲ ನಿನ್ನ ಹತ್ರ ಮಾತಾಡಿದ್ರೆ ಏನೋ ಒಂದು ಎನರ್ಜಿ ಎನರ್ಜಿ ಥರ ಅನಿಸತ್ತೆ ನನಗೆ, thank you for that ಅಂತ ಹೇಳ್ತಿದ್ದಾರೆ. ತುಂಬ ಸತಿ ನಾನು ಅನ್ಕೋತಾ ಇದ್ದೆ, ಫ್ಯಾಮಿಲಿಗೋಸ್ಕರ ನಾನು ಹಾಗಿರಬೇಕು, ಫ್ಯಾಮಿಲಿಗೋಸ್ಕರ ಇದು ಮಾಡಬೇಕು, ಅಥವಾ ಫ್ಯಾಮಿಲಿನ ತುಂಬ ಚೆನ್ನಾಗಿ ನೋಡ್ಕೋಬೇಕು ಅದೆಲ್ಲ. ಬಟ್ ನಿನ್ನನ್ನು ನಾನು ಮೀಟ್ ಆದಮೇಲೆ ನನಗನ್ಸಿದ್ದು, ನಿನ್ಗೆ ಯಾವುದೇ ರೀತಿ ಸ್ವಾರ್ಥ ಇಲ್ಲ, ನಿನ್ಗೆ ಯಾವುದೇ ರೀತಿ ಡಿಮ್ಯಾಂಡಿಂಗ್ ಇರೋದಿಲ್ಲ ಪ್ರೀತಿಯಲ್ಲಿ, ನಿಸ್ವಾರ್ಥ ಪೀರ್ ಪ್ರೀತಿ ಅಂತ ಹೇಳಬಹುದು. ನೀನು ಯಾರನ್ನೂ ಜಡ್ಜ್ ಮಾಡದೇ ಇರೋದು, ಅಥವಾ ಅದು ನಿನ್ನ ಇನ್ನೋಸೆನ್ಸಾ, ಅಥವಾ ನೀನು ಸ್ವಾರ್ಥಿಯಾಗಿ ನಿನ್ನ ಫ್ಯಾಮಿಲಿ ಮಾತ್ರ ಯೋಚನೆ ಮಾಡದೆ ನನಗೂ ಸಹ ನಿನ್ನ ಜೀವನದಲ್ಲಿ ಟೈಮ್ ಕೊಟ್ಟು ನನ್ನಲ್ಲೂ ನೀನು ಆ ಒಂದು ಪ್ರೀತಿನ ಕಂಡುಕೊಳ್ಳೋದ್ರ ಜೊತೆಗೆ ನನಗೂ ಫೈನಾನ್ಷಿಯಲಿ ಎಮೋಷನಲಿ ಹೆಲ್ಪ್ ಮಾಡಿದ್ದಕ್ಕೆ thank you ಅಂತ ಹೇಳ್ತಿದ್ದಾರೆ. ಹಾಗೆಯೇ ಈ ಒಂದು ವ್ಯಕ್ತಿ ಸ್ವಲ್ಪ ಪೊಸೆಸಿವ್ ಅಂತ ಅನ್ಸುತ್ತೆ. ಮೇ ಬಿ ನೀವು ಯಾವುದಾದ್ರೂ ರೀಸೆಂಟಾಗಿ ಫ್ರೆಂಡ್ ಜೊತೆ ಮಾತಾಡಿರೋದು ಅಥವಾ ಫ್ರೆಂಡ್ ಜೊತೆಗಿರುವಂಥ ಫೋಟೋನ ನೋಡಿ ಈ ವ್ಯಕ್ತಿಗೆ ತುಂಬ ಕೋಪ ಬಂದಿರುವಂಥದ್ದಿದೆ, ಬೇಜಾರಾಗಿರುವಂಥದ್ದಿದೆ. ಮೇ ಬಿ ಇದೇ ವಿಷಯಕ್ಕೆ ನಿಮ್ಮಿಬ್ಬರ ಮಧ್ಯೆ ಜಗಳ ಸಹ ಆಗಿರುವಂಥದ್ದಿದೆ. ಈ ವ್ಯಕ್ತಿ ಹೇಳುವಂಥದ್ದು, ನೀನು ನನಗೆ ಎಷ್ಟೊಂದು ಸತಿ ಹೇಳ್ತಿರ್ತೀಯ ನಾವು ಚೈಲ್ಡ್ಹುಡ್ ಫ್ರೆಂಡ್ಸ್, ನಾವಿರೋದೇ ಹೀಗೆ ಅಂತ, ಬಟ್ ಯಾಕೋ ಅದು ನನಗೆ ಸರಿ ಹೋಗಲ್ಲ, can you correct that ಅಂತ ಹೇಳ್ತಿದ್ದಾರೆ. ಅವರು ರಿಕ್ವೆಸ್ಟ್ ಮಾಡ್ಕೋತಾ ಇದ್ದಾರೆ, ಪ್ಲೀಸ್ ಕರೆಕ್ಟ್ that ಅನ್ನುವಂಥದ್ದು. ಧನಸ್ಸು ರಾಶಿ, ತುಲಾರಾಶಿ, ಸಿಂಹರಾಶಿ, ಮಕರ ರಾಶಿ, ಕುಂಭರಾಶಿ, ವೃಶ್ಚಿಕ ರಾಶಿ, ಮಿಥುನ ರಾಶಿ, ಮೀನರಾಶಿ, ಮೇಷರಾಶಿ ಪ್ರೆಸೆಂಟ್ ಇರುವಂಥದ್ದಿದೆ. ನಿಮ್ಮ ಹೆಸರಿಂದ ಅಥವಾ ನಿಮ್ಮ ಪಾರ್ಟ್ನರ್ ಹೆಸರಿಂದ ಈ ರಾಶಿಯವರು ಬರ್ತಿರಬಹುದು. ಈ ವ್ಯಕ್ತಿಗೆ ಕ್ರಿಕೆಟ್ ಹುಚ್ಚು ಜಾಸ್ತಿ ಅಂತ ಅನ್ಸುತ್ತೆ. ಮೇ ಬಿ ಅವರು ಕ್ರಿಕೆಟ್ನ ಜಾಸ್ತಿ ನೋಡ್ತಾರೆ, ಜಾಸ್ತಿ ಫಾಲೋ ಮಾಡ್ತಾರೆ ಅಂತ ಅನ್ಸುತ್ತೆ. ಮೇ ಬಿ ನೀವಷ್ಟು ನೋಡೋದಿಲ್ಲ ಕ್ರಿಕೆಟ್ನ. ಈ ವ್ಯಕ್ತಿಗೆ ಅವಾಗವಾಗ ಅನಿಸುವಂಥದ್ದು, ನಾನು ಏನೇ ಮಾಡಿದ್ರು ನಿನ್ನಕ್ಕೆ ಹೇಳ್ಬಿಟ್ಟು ಮಾಡ್ತೀನಿ ಅಥವಾ ಕೇಳ್ಬಿಟ್ಟು ಮಾಡ್ತೀನಿ, ಬಟ್ ನೀನು ಒಂದೊಂದು ಸತಿ ವಿತೌಟ್ ಇನ್ಫಾರ್ಮಿಂಗ್ ಮೀ ನೀನು ಆ್ಯಕ್ಷನ್ಸ್ನ ತಗೋತೀಯ, ನನಗೇನು ಹೇಳ್ದಲೇ ನೀನಾಗಿ ನೀನೇ ಆ್ಯಕ್ಷನ್ ತೊಗೊಂಡಿರ್ತೀಯ ಯಾಕೆ ಅಂತ ಹೇಳ್ತಿದ್ದಾರೆ. ಮೇ ಬಿ ಇದು ಅವರಿಗೆಲ್ಲೋ ಕೋಪ ತಂದಿದೆ. ಇತ್ತೀಚೆಗೆ ನೀವು ತೊಗೊಂಡಿರುವಂಥ ಯಾವುದಾದ್ರೂ ಆ್ಯಕ್ಷನ್ ಆಗಿರಬಹುದು, ಅವ್ರಿಗೆ ಗೊತ್ತಿಲ್ಲದೆ ತೊಗೊಂಡಿರೋ ನಿರ್ಧಾರದಿಂದ ಈ ವ್ಯಕ್ತಿಗೆ ಹರ್ಟ್ ಆಗಿದೆ. You should inform me ಅಂತ ಹೇಳ್ತಿದ್ದಾರೆ. ಮತ್ತೆ ಹೇಳ್ತಾ ಇದ್ದಾರೆ, ನನ್ನ ಲೈಫಲ್ಲಿ ವುಮೆನ್ ಅಂತ ಇರುವಾಗ ನೀನು ಅಂತ ನಾನು ಕನ್ಸಿಡರ್ ಮಾಡಿದ್ರೆ, ಅಥವಾ ನೀವೇ ನೋಡ್ತಾ ಇರೋರೇ ಮೆನ್ ಆಗಿದ್ರೆ ಅವರನ್ನು ನೀವು ವುಮೆನ್ ಅಂತ ಅಂದರೆ ತಾಯಿ, ಅಕ್ಕ ಅಥವಾ ಫೆಮಿನೈನ್ ಎನರ್ಜಿಯಲ್ಲಿ ನನಗೆ ಸಪೋರ್ಟಿವ್ ಆಗಿ ನಿಂತಿದ್ದಂಥ ವ್ಯಕ್ತಿಯಲ್ಲಿ ನೀನು ಒಬ್ಬರು.
ಓಕೆ, ಇಲ್ಲಿ ಆ ವ್ಯಕ್ತಿಗೆ ಈ ಸೆಕ್ಷುವಲ್ ಕನೆಕ್ಷನು ಅಥವಾ ತುಂಬ ರೊಮ್ಯಾಂಟಿಕ್ ಅನ್ನೋದಕ್ಕಿಂತ ನಿಮ್ಮ ಪ್ರೆಸೆನ್ಸ್ ತುಂಬ ಇಷ್ಟ, ನಿಮ್ಮ ಜೊತೆಗೆ ಕಳೆದಂಥ ಸಮಯನ ಅವರು ಮಿಸ್ ಮಾಡ್ಕೊತಾರೆ. ಅಂದರೆ ನಿಮ್ಮ ಜೊತೆಗಿದ್ದಂತಹ ಪ್ರಯಾಣ ಆಗಿರಬಹುದು, ಅಥವಾ ನೀವು ಜೊತೆ ಕುತ್ಕೊಂಡು ಕಾಫಿ ಟೀ ಕುಡಿಯುವಂಥದ್ದಾಗಿರಬಹುದು, ಅಥವಾ ಏನೂ ಇರಲ್ಲ, ಏನೂ ಟಾಪಿಕ್ಕೇ ಇರೋದಿಲ್ಲ, ಬಟ್ ಸ್ಟಿಲ್ <laughs> ನೀವಿಬ್ಬರು ಗಂಟೆಗಟ್ಟಲೆ ಮಾತಾಡಿರ್ತೀರ. Three hours, four hours, six hours without any topic. ಟಾಪಿಕ್ಕೇ ಇರೋದಿಲ್ಲ. ಬ್ಯುಸಿ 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 ಅಂದ್ಕೊಂಡೇ ನೀವಿಬ್ಬರು ಮೂರು ಅವರು, ಆರು ಅವರು, ಎಂಟು ಅವರ್ ಮಾತಾಡಿರ್ತೀರ ಒಂದೊಂದು ಸತಿ. ಸೊ ಇದೆಲ್ಲ ಆ ವ್ಯಕ್ತಿಗೆ ಏನನ್ಸುತ್ತೆ ಅಂದರೆ, ಈ ವ್ಯಕ್ತಿ ನನಗೋಸ್ಕರ ಇಷ್ಟೆಲ್ಲ ಟೈಮ್ ಕೊಡ್ತಿದ್ದಾರೆ ಅವ್ರ ಲೈಫಲ್ಲಿ ಅಂದರೆ there is some connection, ಅಂದರೆ ಸ್ಪಿರಿಚುವಲ್ ಕನೆಕ್ಷನ್, ದೈವಿ ಕನೆಕ್ಷನ್ ಏನೋ ಇದೆ ನಮ್ಮಿಬ್ಬರ ಮಧ್ಯ. ನನ್ನ ಪ್ರೀತಿನ ಅರ್ಥ ಮಾಡ್ಕೊಂಡಿರುವಂಥ ಜೀವ, ನನಗೆ ರೆಸ್ಪೆಕ್ಟ್ ಕೊಟ್ ಕೊಡ್ತಾ ಇರುವಂಥ ಜೀವ ಅಂದರೆ ಅದು ನೀವೇ. ದಯವಿಟ್ಟು ನನ್ನನ್ನು ಹರ್ಟ್ ಮಾಡಬೇಡಿ, ನನ್ನನ್ನು ದೂರ ಮಾಡಬೇಡಿ. ನಾನು ಸ್ವಲ್ಪ ರಫ್ ಅನ್ನಿಸ್ಬಹುದು ಅಥವಾ ಆ ಕ್ಷಣಕ್ಕೆ ನನಗೆ ಹೇಗೆ ರಿಯಾಕ್ಟ್ ಮಾಡಬೇಕು ಅಂತ ಗೊತ್ತಾಗದೆ ನಾನು ಮಾತಾಡಿದರೆ I am sorry ಅಂತ ಹೇಳ್ತಿದ್ದಾರೆ. ಸೊ ಇದು ನಿಮ್ಮ ಪರ್ಸನ್ ಕಡೆಯಿಂದ ಬಂದಿರುವಂತಹ ರಿಯಲ್ ಟ್ರೂ deep felling's ಬಗ್ಗೆ ರೀಡಿಂಗ್ ಆಗಿತ್ತು. I hope ಈ ಒಂದು ರೀಡಿಂಗಿಂದ ಇನ್ಸೈಟ್ಸ್, ಇನ್ಫಾರ್ಮೇಷನ್ ಸಿಕ್ಕಿದೆ, ಹೆಲ್ಪ್ಫುಲ್ ಆಗಿದೆ ಅಂತ. ಹಾಗಿದ್ರೆ ಬೇಗ ಈ ಒಂದು ವಿಡಿಯೋಗೆ ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಇಂಟ್ರೆಸ್ಟಿಂಗ್ ಟಾಪಿಕ್ಸ್ ಜೊತೆ ನಿಮ್ಮ ಜೊತೆ ಜಾಯಿನ್ ಆಗ್ತೀನಿ. Till then, take care, bye.